ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಫೆಬ್ರವರಿ ತಿಂಗಳ ಮಾಸ ಭವಿಷ್ಯದಲ್ಲಿ ಮೀನರಾಶಿಯವರಿಗೆ ಹೇಗಿದೆ ನೋಡ್ತಾ ಹೋಗೋಣ. ಯಾಕೆಂದ್ರೆ ಆದಷ್ಟು ಸಾಕಷ್ಟು ಸಾಕಾಗೋಗಿದೆ ಮೀನರಾಶಿಯವರಿಗೆ. ಯಾಕೆಂದ್ರೆ ಕಳೆದ ಒಂದು ಎರಡು ವರ್ಷಗಳಿಂದ ಅನುಭವಿಸಿರೋ ನೋವು, ಮನಸ್ತಾಪಗಳು, ಬೇಜಾರುಗಳು, ದುಃಖ ದುಮ್ಮಾನಗಳನ್ನ ನೋಡಿ ಸಾಕಾಗಿದೆ ಮೀನರಾಶಿಯವರಿಗೆ. ಸಾಕು ಸಾಕಪ್ಪ ಅನ್ನೋಷ್ಟಾಗಿದೆ. ಯಾಕೆಂದ್ರೆ ಸಾಡೆ ಸಾತು ಶನಿ ಕರ್ಮಾಧಿಪತಿ ವ್ಯಯಾದಿ ಲಾಭಾಧಿಪತಿ ಆದಂತಹ ಕರ್ಮಾಧಿಪತಿನೂ ಅವನೇ ಆಗಿರುವಂತಹ ವ್ಯಯಾಧಿಪತಿಯಾದಂತಹ ಶನಿ ನಿಮ್ಮ ಗೋಚಾರದಲ್ಲಿ ನಿಮ್ಮ ರಾಶಿಯ ಮೇಲೆ ಬಂದಿರೋದ್ರಿಂದ ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕಾಗತ್ತೆ ವೀಕ್ಷಕರೇ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ ಸಾಡೆ ಸಾತ್ ಶುರು ಆಗ್ತಾ ಇದೆ ಅಂತ ಅಂದ್ರೆ ಕೆಲವ್ರಿಗೆ ಒಳ್ಳೇದನ್ನ ಮಾಡಿದ್ರೆ ಕೆಲವ್ರಿಗೆ ಕೆಟ್ಟದನ್ನ ಮಾಡ್ತಾನೆ. ಹಾಗಾಗಿ ನಾವು ಮಾಡುವಂತಹ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ರೇವತಿ ನಕ್ಷತ್ರವ್ರಿಗೆ ಎಲ್ಲಿ ಕಾಲಿಟ್ರೂ ಕೂಡ ನಷ್ಟಗಳನ್ನು ನೋಡ್ತಾ ಇದ್ದೀರಿ, ಏನು ಕೆಲಸ ಮಾಡಕ್ ಹೊರಟ್ರು ಕೂಡ ನಷ್ಟಗಳನ್ನ ಉಂಟಾಗ್ತಾ ಇದೆ. ಆದ್ರೆ ಇವಾಗ ಒಂದು ಸುವರ್ಣ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಚತುರ್ಥಕ್ಕೆ ಗುರು ಬಂದಿರೋದ್ರಿಂದ ನಾಲ್ಕನೇ ಮನೆಯ ಗುರು ನಿಮಗೆ ಲಾಭಾಂಶಗಳನ್ನ ತಂದು ಕೊಡ್ತಾ ಹೋಗ್ತಾನೆ. ಯಾಕೆಂದ್ರೆ ಅದೇ ಗುರು ನಿಮ್ಮ ಒಂದು ಗುರುವಿನ ದೃಷ್ಟಿ ಧನುಸು ರಾಶಿಯ ಮೇಲೆ ಕೂಡ ಬೀಳ್ತಾ ಹೋಗೋದ್ರಿಂದ ಅದು ಹತ್ತನೇ ಮನೆಯ ಅಧಿಪತಿ ಕೂಡ ಆಗಿರೋದ್ರಿಂದ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಬರೆಯುವಂತ ಒಂದು ಸಮಯ ಅಂತ ಹೇಳ್ಬೋದು. ಆದ್ರೆ ಸ್ವಲ್ಪ ಮೀನರಾಶಿಯವರು ಫೆಬ್ರವರಿ ತಿಂಗಳಲ್ಲೂ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ವ್ಯಯಾಧಿಪತಿ ಹನ್ನೆರಡನೇ ಮನೆಗೆ ಐದು ಗ್ರಹಗಳ ಸಮಾಗಮ ಆಗ್ತಾ ಇದೆ. ಒಂದು ಎರಡು ಗ್ರಹಗಳಲ್ಲ, ಐದು ಗ್ರಹಗಳ ಸಮಾಗಮ ಆಗ್ತಿರೋದ್ರಿಂದ ಎಲ್ಲ ಗ್ರಹಗಳ ಒಂದು ವ್ಯತ್ಯಾಸ ನೀವು ನೋಡ್ತಾ ಹೋಗ್ಬೋದು. ಯಾಕೆಂದ್ರೆ ರವಿ ಬಂದು ಹನ್ನೆರಡನೇ ಮನೆ ಕುಳಿತಿದ್ದಾನೆ, ಅದೇ ರೀತಿ ಕುಜ ಬಂದು ಹನ್ನೆರಡನೇ ಮನೆ ಕುಳಿತಿದ್ದಾನೆ, ರಾಹು ಆಲ್ರೆಡಿ ಹನ್ನೆರಡನೇ ಮನೆ ಸಿಟ್ಟೌಟರ್ ಆಗಿದ್ದಾರೆ, ಜೊತೆಗೆ ಶುಕ್ರ ಕೂಡ ಅಲ್ಲೇ ಬಂದಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ನಿದ್ದೆ ಬರ್ದೆ, ಟೆನ್ಷನ್ ಬರ್ದೆ ಒದ್ದಾಡ್ತೀರಿ. ಮಾತಿನ ಬಗ್ಗೆ ಹೆಚ್ಚು ಎಚ್ಚರವಿದ್ರೆ ಸಾಕು ರೇವತಿ ಮೀನರಾಶಿಯವರು. ಇದ್ರ ಜೊತೆಗೆ ಮೀನರಾಶಿಯವರಿಗೆ ರಾಶಾಧಿಪತಿಯಾದಂತಹ ಗುರು ಮತ್ತೆ ಹತ್ತನೇ ಮನೆ ಅಧಿಪತಿಯಾದಂತಹ ಗುರು ಚತುರ್ಥ ಭಾವದಲ್ಲಿ ಕುಳಿತಿದ್ದಾನೆ. ಅಂದ್ರೆ ತ್ರಿಕೋನಾಧಿಪತಿಯಾದಂತಹ ನಿಮಗೆ ಆ ಭಾವಗಳಲ್ಲಿ, ಅಂದ್ರೆ ನಾನು ಏನ್ ಹೇಳ್ತೀನಿ, ಬಚಕ್ರದಲ್ಲಿ ಹೊಟ್ಟಂತಹ ಒಂಬತ್ತನೇ ಮನೆ ಅಧಿಪತಿ, ಬಚಕ್ರದಲ್ಲಿ ನಮ್ಗವನು ಒಂಬತ್ತನೇ ಮನೆ ಆಗ್ತಾನೆ, ಅಂದ್ರೆ ಧರ್ಮಾಧಿಪತಿ ಆಗ್ತಾನೆ. ಆದ್ರೆ ಕೇಂದ್ರಾಧಿಪತಿಯಾಗಿ ಗುರು ಹೋಗಿ ಕುಳಿತುಕೊಂಡಿರೋದ್ರಿಂದ ಖಂಡಿತ ಒಂದು ಮೀನರಾಶಿಯವರಿಗೆ ಶುಭ ಸಮಾಚಾರಗಳನ್ನು ನೋಡ್ತಾ ಹೋಗ್ಬೋದು. ಮುಂದಿನ ವರ್ಷವೂ ಕೂಡ ಅದೇ ಗುರು ಪಂಚಮ ಸ್ಥಾನಕ್ಕೂ ಹೋಗೋದ್ರಿಂದ ಒಳ್ಳೆಯ ಫಲಗಳನ್ನ ಮೀನರಾಶಿಯವರು ನೋಡ್ತಾ ಹೋಗ್ತೀರಿ. ನೋಡಿ, ಮೀನರಾಶಿಯವರು ಹೇಗೆ ಅಂತ ಅಂದ್ರೆ ಮೀನಿನ ಮನಸ್ಸು, ಮೀನಿನ ಹೆಜ್ಜೆಯನ್ನ ಅವರ ಮನಸ್ಸನ್ನ ಕಂಡುಹಿಡಿಯೋಕೆ ತುಂಬಾ ಕಷ್ಟ ಇದೆ. ನೋಡಿ, ಮೀನಿನ ಹೆಜ್ಜೆ ಕಂಡುಹಿಡಿಯೋಕೆ ಆಗಲ್ಲ ಅಲ್ಲ, ಅದೇ ರೀತಿ ರೇವತಿ ಮೀನರಾಶಿಯವರು ಕೂಡ ಯಾವುದೇ ಕಾರಣಕ್ಕೂ ಅವರ ಮನಸ್ಥಿತಿನ ಕಂಡುಹಿಡಿಯೋಕ್ಕಾಗಲ್ಲ. ಆನ್ ಸೆಕೆಂಡ್ಸ್ ಅಲ್ಲಿ ಅವ್ರದ್ದು ಚೇಂಜ್ ಆಗ್ತಾ ಹೋಗುತ್ತೆ ಮನಸ್ಥಿತಿ. ಯಾಕೆಂದ್ರೆ ಮೀನರಾಶಿಯವರ ಒಂದು ಪ್ರಭಾವ ಆ ರೀತಿ ಇರುತ್ತೆ. ಅಂದ್ರೆ ಜೋಡಿ ಮೀನುಗಳು ಹೇಗೆ ನೋಡಿರ್ತೀರಲ್ಲ, ಅದೇ ಮನಸ್ಥಿತಿಲಿ ಅವ್ರದ್ದಿದ್ದೇ ಇರುತ್ತೆ. ತುಂಬಾ ಆ ಅವ್ರಿಗೆ ಇಷ್ಟ ಆಗುವಂತಹ ವ್ಯಕ್ತಿಗಳ ಜೊತೆ ಅವರು ಮಾತಾಡುವಂಥದ್ದು, ಅನುಸರಣೆ ಮಾಡುವಂಥದ್ದು ಎಲ್ಲನೂ ಅಷ್ಟೇ. ಅವ್ರಿಗೆ ಯಾರಿಗೆ ತುಂಬ ಕ್ಲೋಸ್ ಆಗಿರುತ್ತೋ ಅವ್ರ ಹತ್ರ ಮಾತ್ರ ಅವರು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳುವಂತಹ ಒಂದು ರಾಶಿಯಾಗಿರುತ್ತೆ.
ನೋಡಿ, ಧನುಸು ರಾಶಿಗೂ ಗುರು ಅಧಿಪತಿ ಆದ್ರೆ ಮೀನರಾಶಿಗೂ ಗುರು ಅಧಿಪತಿ ಆಗ್ತಾನೆ. ಆದ್ರೆ ಧನುಸು ರಾಶಿಯಲ್ಲಿ ಇದ್ದಂತಹ ಸಿಂಬಲ್ ಬೇರೆ, ಮೀನರಾಶಿಯಲ್ಲಿ ಇದ್ದಂತಹ ಸಿಂಬಲೇ ಬೇರೆ. ಹಾಗಾಗಿ ಮೀನಿನ ರಾಶಿಯಲ್ಲಿ ಇರುವಂತಹ ಒಂದು ಮೀನರಾಶಿಯವರು ಖಂಡಿತ ಯಾವುದೇ ಕಾರಣಕ್ಕೂ ಹೆಚ್ಚು ಮೀನಿನ ಮೀನನ್ನು ಸೇವನೆ ಮಾಡುವಂಥದ್ದು ಮಾಡಬೇಡಿ. ಯಾಕೆಂದ್ರೆ ನಿಮ್ಮ ರಾಶಾಧಿಪತಿ ಅವನೇ ಆಗಿರೋದ್ರಿಂದ ಹೆಚ್ಚು ಮೀನ ಸೇವನೆ ಮಾಡದೇ ಇರುವಂಥದ್ದನ್ನ ಮಾಡ್ತಾ ಹೋಗ್ಬೇಕು. ಯಾಕೆಂದ್ರೆ ರಾಶಾಧಿಪತಿ ಆದಂತಹ ಗುರು ಬಚಕ್ರದಲ್ಲಿ ಅವನೇ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಅದೇ ಗುರು ನಿಮಗೆ ನಾಲ್ಕು ಚತುರ್ಥ ಸ್ಥಾನದಲ್ಲೂ ಕೂಡ ಹೋಗಿರೋದ್ರಿಂದ ಕುಟುಂಬದಲ್ಲೆಲ್ಲೋ ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳಾಗುವಂಥದ್ದು, ವಾಹನದ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ ರೇವತಿ ಮೀನರಾಶಿಯವರು. ಜೊತೆಗೆ ಮೀನರಾಶಿಯವರ ಒಂದು ಅಧಿಪತಿಯ ಒಂದು ಹೇಗಿರ್ತದೆ ಅಂದ್ರೆ ಅವ್ರು ಗುರಿ ಇಟ್ಟಿದ್ರೆ ಯಾವುದೇ ಕಾರಣಕ್ಕೂ ಫಿನಿಶ್ ಮಾಡಿದವ್ರಿಗೂ ಬಿಡೋದಿಲ್ಲ. ಅವ್ರೊಂಥರ ಫಿನಿಶ್ ಪಕ್ಷಿ ಥರ, ಎಷ್ಟೇ ಅವ್ರನ್ನ ಹಾಳು ಮಾಡಲಿ, ಅವ್ರನ್ನ ಎಷ್ಟೇ ಅವ್ರನ್ನ ಕೆಟ್ಟದ್ ಮಾಡಲಿ ಅಂತ ಹೊರಟ್ರೆ ಅವರು ಖಂಡಿತ ಮತ್ತೆ ವಾಪಸ್ಸು ಎದ್ದು ಬರ್ತಾರೆ ಫಿನಿಶ್ ಪಕ್ಷಿ ಥರ. ಹಾಗಾಗಿ ಅವ್ರನ್ನ ಹಾಳು ಮಾಡೋದು ತುಂಬ ಕಷ್ಟ. ಹಾಗಾಗಿ ಧರ್ಮಾಧಿಪತಿಯಾದಂತಹ ಒಂದು ಗುರು ನಾಲ್ಕನೇ ಭಾವದಲ್ಲಿ ಕುಳಿತಿರೋದ್ರಿಂದ ಅದೇ ಗುರು ಕೂಡ ನಿಮ್ಮ ಉದ್ಯೋಗ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ಅದೇ ಕರ್ಮದ ಸ್ಥಾನವನ್ನು ಕೂಡ ನೋಡ್ತಾ ಇರೋದ್ರಿಂದ ಖಂಡಿತ ಒಳ್ಳೆ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಇಟ್ಟ ಗುರಿ ಬಿಟ್ಟ ಬಾಣ ಎರಡೂ ತಪ್ಸಕ್ ಸಾಧ್ಯ ಇಲ್ಲ ಮೀನರಾಶಿಯವರು, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕೆಂದ್ರೆ ಸಾಡೆ ಸಾತು ಶನಿಯ ಒಂದು ಅಂಶ ಅಲ್ಲಿರೋದ್ರಿಂದ ಎಲ್ಲೋ ಒಂದು ಕಡೆ ಮಾತುಗಳು ಬಯಸ್ಕೊಳ್ಳುವಂಥದ್ದು ಅಥವಾ ಮಾತುಗಳೇ ಕೆಲವು ಒಳ್ಳೆ ಮಾತುಗಳು ಜಗಳಗಳಾಗಿ ಪರಿಣಮಿಸುವಂಥದ್ದು. ಅದಕ್ಕೆ ಮೌನಕ್ಕೆ ಶರಣಾಗಿ ಹೆಚ್ಚು ಮಾತುಗಳು ಆಡೋದು ಬೇಡ. ಮೀನರಾಶಿಯವರು ಹೆಚ್ಚು ಮೌನವಾಗಿದ್ದಷ್ಟು ಉತ್ತಮ ಫಲಿತಾಂಶಗಳನ್ನ ಪಡಿತಾ ಹೋಗ್ತಾರೆ. ನೋಡಿ, ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದಾಗ ನಾವ್ ಏನ್ ಮಾಡ್ಬೇಕಾಗತ್ತೆ? ನಮ್ಮ ಸಮಯ ಚೆನ್ನಾಗಿಲ್ಲ ಅಂತ ಅಂದಾಗ ನಮ್ಮ ಮಾತುಗಳನ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ನಾವು ಹೋಗುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಸಮಾಧಾನ ಸ್ಥಿತಿಯಲ್ಲಿ ಹೋದ್ರೆ ಮುಂದೊಂದು ದಿವಸ ಖಂಡಿತ ನಮಗೆ ಸಾಧನೆಯ ದಾರಿನ ನೋಡ್ತಾ ಹೋಗ್ಬೋದು. ಹಾಗಾಗಿ ಮೀನರಾಶಿಯವರಿಗೆ ಈ ಒಂದು ಮಾಸ ತಿಂಗಳು ಫೆಬ್ರವರಿ ತಿಂಗಳಲ್ಲಿ ಸಕಲ ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಆ ಒಂದು ರಾಘವೇಂದ್ರನ ಆಶೀರ್ವಾದ ಸದಾ ಮೀನರಾಶಿ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.